ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಕಾಶ್ಮೀರದ pahalgam ಘಟನೆಯನ್ನ ಸದ್ಯಕ್ಕಂತೂ ಈ ದೇಶ ಮರೆಯೋಕೆ ಸಾಧ್ಯವೇ ಇಲ್ಲ. ಆ ದಿನ ಇಡೀ ದೇಶಕ್ಕೆ ಸೂತಕದ ದಿನ ಅಥವಾ ಕರಾಳ ದಿನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಇಡೀ ದೇಶದ ಆಗ್ರಹ ಅಂದ್ರೆ ಇಪ್ಪತ್ತ ಆರು ಅಮಾಯಕರನ್ನ ಬಲಿ ಪಡೆದಂತ ಆ ಉಗ್ರರನ್ನ ಹೆಡೆಮುರಿ ಕಟ್ಟಬೇಕು, ಜೊತೆಗೆ ಆ ಉಗ್ರರನ್ನ ಚೂ ಬಿಟ್ಟು ಭಾರತಕ್ಕೆ ಕಳುಹಿಸಿದಂತ ಆ ಪಾಪಿ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಅಂತ. ಸದ್ಯ ಸೇನಾ ಕಾರ್ಯಾಚರಣೆ ಆರಂಭ ಆಗಿದೆ. ಉಗ್ರರಿಗೋಸ್ಕರ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಇದರ ನಡುವೆ ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗ್ತಾ ಇದೆ. ಹಾಗಾದ್ರೆ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಅದರಲ್ಲೂ ಪ್ರಮುಖ ವಿಚಾರ ಅಂದ್ರೆ ಈ ದಾಳಿಯಲ್ಲಿ ಐದರಿಂದ ಏಳು ಉಗ್ರರು ಭಾಗಿ ಆಗಿರಬಹುದು ಅಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಒಂದಷ್ಟು ಮಂದಿಯ ರೇಖಾಚಿತ್ರವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಇಬ್ಬರು ಅಂದ್ರೆ ಐದರಿಂದ ಏಳು ಜನ ಉಗ್ರರಿದ್ದಾರಲ್ಲ ಈ ದಾಳಿಯಲ್ಲಿ ಭಾಗಿಯಾದಂಥವರು ಅಥವಾ ಭಾರತೀಯರನ್ನ ಬಲಿ ಪಡೆದಂಥವರು, ಅದರಲ್ಲಿ ಇಬ್ಬರು ಪಾಕಿಸ್ತಾನದವರಲ್ಲ, ಅವರಿಬ್ಬರು ಕೂಡ ಭಾರತದವರೇ, ಕಾಶ್ಮೀರದವರೇ, ಈ ನೆಲದಲ್ಲೇ ಹುಟ್ಟಿದವರು, ಈ ನೆಲದಲ್ಲೇ ಬೆಳೆದವರು, ಈ ನೆಲದ ಅನ್ನವನ್ನೇ ತಿಂದಂಥವರು, ಈ ನೆಲದ ಗಾಳಿಯನ್ನೇ ಉಸಿರಾಡದಂಥವರು. ಆದ್ರೆ ಅವರಿಬ್ರು ಕೂಡ ಈ ಉಗ್ರ ಕೃತ್ಯದಲ್ಲಿ ಭಾಗಿಯಾದ್ರು. ಈ ಇಪ್ಪತ್ತ ಆರು ಮಂದಿ ಅಮಾಯಕರನ್ನ ಬಲಿ ತೆಗೆದುಕೊಂಡು ಬಿಟ್ರು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಕೃತ್ಯದ ಮಾಸ್ಟರ್ ಮೈಂಡ್ ಏನಿದ್ದಾನೆ ಅಥವಾ ಈ ಕೃತ್ಯವನ್ನ ನೀಟಾಗಿ ರೂಪಿಸಿದವನು ಯಾರಿದ್ದಾನೆ, ಆತ ಪಾಕಿಸ್ತಾನದವನಲ್ಲ, ಆತ ಈ ನೆಲದವನೇ, ಅಂದ್ರೆ ಭಾರತದವನೇ. ಇದು ಬಹಳ ಅಚ್ಚರಿಯ ವಿಚಾರ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯಕ್ಕೆ ಗುಪ್ತಚರ ಇಲಾಖೆ ಹದಿನಾಲ್ಕು ಉಗ್ರರ ಹಿಟ್ ಲಿಸ್ಟ್ ಅನ್ನ ರೆಡಿ ಮಾಡಿದೆ. ಅದರಲ್ಲಿ ಬಹುತೇಕರೆಲ್ಲರೂ ಕೂಡ ಪಾಕಿಸ್ತಾನ ನೆಲದಲ್ಲಿ ಅಡಗಿ ಕುಳಿತುಕೊಂಡಿದ್ದಾರೆ ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಅವರಿಗೋಸ್ಕರ ಸದ್ಯಕ್ಕೆ ಹುಡುಕಾಟ ನಡೀತಾ ಇದೆ. ಇದರ ನಡುವೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ pahalgam ದಾಳಿಯಲ್ಲಿ ಭಾಗಿಯಾದಂತ ಉಗ್ರರ ರೇಖಾಚಿತ್ರವನ್ನ ಬಿಡುಗಡೆ ಮಾಡಲಾಗಿದೆ. ಅವರಿಗೋಸ್ಕರವೂ ಕೂಡ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಸದ್ಯ ಎಂಟಕ್ಕೂ ಅಧಿಕ ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಆ ಉಗ್ರರ ಕುಟುಂಬಸ್ಥರೆಲ್ಲರೂ ಕೂಡ ಇದೀಗ ಬೀದಿಗೆ ಬಂದಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡಬಹುದು, ಕುಟುಂಬದಲ್ಲಿ ಯಾರೋ ಒಬ್ಬರು ತಪ್ಪು ಮಾಡಿದ್ದಕ್ಕೆ ಉಳಿದಂಥವ್ರಿಗೆ ಶಿಕ್ಷೆ ಯಾಕೆ ಅಂತ ಹೇಳಿ. ಶಿಕ್ಷೆ ಆಗಲೇಬೇಕು ಅನ್ಸತ್ತೆ ಒಂದಷ್ಟು ಸಂದರ್ಭದಲ್ಲಿ. ಯಾಕಂದ್ರೆ ಆ ಉಗ್ರನೇನಿದ್ದಾನೆ ಆತನಿಗೆ ಬೇರೆ ಕುಟುಂಬದವರ ನೋವು ಈಗ ಅರ್ಥ ಆಗಬಹುದು ಅಂತ ಅನ್ಸತ್ತೆ. ಅಂದ್ರೆ ನಾನು ಮಾಡಿದಂಥ ತಪ್ಪಿಗೆ ನನ್ನ ಕುಟುಂಬ ಬೀದಿಗೆ ಬಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಅರಿವಾಗಬಹುದು. ಹೌದು, ನನ್ನಿಂದಾಗಿ ಇವತ್ತು ಕುಟುಂಬ ಬೀದಿಗೆ ಬಿದ್ದಿದೆ, ಕಣ್ಣೀರು ಹಾಕ್ತಾ ಇದ್ದೆ, ಅಥವಾ ಹೆತ್ತವರು ಇವತ್ತು ಸಂಕಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಆ ಕಲ್ಲು ಮನಸ್ಸುಗಳಿಗೆ ಆ ರೀತಿಯಾಗಿ ಒಂದು ಭಾವನೆ ಇರುತ್ತಾ ಅಥವಾ ನೋವಾಗುತ್ತಾ ಅದು ಗೊತ್ತಿರದಂಥ ವಿಚಾರ ಬಿಡಿ. ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಟ್ಟು ಇದೀಗ ಭಾರತ ನೆಲದ ಇಬ್ಬರು ಉಗ್ರರು ಈ ದಾಳಿಯಲ್ಲಿ ಏನು ಭಾಗಿಯಾದ್ರು ಅವರಿಗೆ ಸಂಬಂಧಪಟ್ಟಂತ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆರಂಭದಲ್ಲಿ ನಾನು ಹೇಳಿದ ಹಾಗೆ ಐದರಿಂದ ಏಳು ಉಗ್ರರು ಅಂತ ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಇವರೆಲ್ಲರೂ ಕೂಡ ಲಷ್ಕರ್ ಎ ತೊಯ್ಬಾದ ಹಫೀಜ್ ಸಯೀದ್ ಏನಿದ್ದಾನೆ ಆತನ ನಿರ್ದೇಶನದಂತೆ ಈ ದಾಳಿಯನ್ನ ಮಾಡಿದ್ದಾರೆ ಎನ್ನುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಬಹಳ ದಿನಗಳಿಂದಲೇ ಇದಕ್ಕೆ ಸಂಚನ್ನ ರೂಪಿಸಿದ್ರು. ಬಹಳ ದಿನಗಳಿಂದ ಇವರು ಭಾರತ ನೆಲದಲ್ಲಿಯೇ ಇದ್ರು. ಅಂತಿಮವಾಗಿ ಅಲ್ಲಿ ಸ್ಥಳೀಯರಿಂದ ಮಾಹಿತಿಯನ್ನ ಪಡೆದುಕೊಂಡು, ಅಂದ್ರೆ ಒಂದಷ್ಟು ದ್ರೋಹಿಗಳಿರ್ತಾರಲ್ಲ, ವ್ಯಾಪಾರಸ್ಥರ ಸೋಗಿನಲ್ಲಿ ಅಥವಾ ಇನ್ಯಾವುದೋ ಸೋಗಿನಲ್ಲಿ ಓಡಾಡ್ತಿರ್ತಾರಲ್ಲ, ಅಂಥವರಿಂದ ಮಾಹಿತಿಯನ್ನ ಪಡೆದು ಆ ಪಹಲ್ಗಾಮ್ನ baiseran ಎನ್ನುವಂಥ ಕಣಿವೆ ಪ್ರದೇಶದಲ್ಲಿ ಭದ್ರತಾ ಪಡೆ ಇಲ್ಲ ಎನ್ನುವಂಥ ವಿಚಾರವನ್ನ ತಿಳ್ಕೊಂಡು ಅದಾದ ಬಳಿಕ ದಾಳಿಯನ್ನ ಮಾಡಿದಂಥವರು. ಈಗ ಭಾರತ ಮೂಲದವರಿದ್ದಾರಲ್ಲ, ಅದರಲ್ಲಿ ಒಬ್ಬ adil Hussain toner ಅಂತ ಆತನ ಹೆಸರು. ಇಪ್ಪತ್ತೆರಡರಿಂದ ಇಪ್ಪತ್ಮೂರರ ವಯಸ್ಸಿನ ಆಸುಪಾಸು, ಆತನಿಗೆ ಜಾಸ್ತಿ ವಯಸ್ಸು ಕೂಡ ಆಗಿಲ್ಲ. ಸದ್ಯ ಆತನ ತಲೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಘೋಷಣೆಯನ್ನ ಮಾಡಲಾಗಿದೆ. ಜೊತೆಗೆ ಆತನ ಅನಂತ್ನಾಗ್ ಜಿಲ್ಲೆಯಲ್ಲಿ ಇರುವಂತಹ ಮನೆಯನ್ನ ಇದೀಗ ಧ್ವಂಸಗೊಳಿಸಲಾಗಿದೆ. ಆತನ ಕುಟುಂಬ ಇದೀಗ ಬೀದಿಗೆ ಬಿದ್ದಿದೆ. ಆತನ ಕುಟುಂಬದ ಬಹುತೇಕರೆಲ್ಲರನ್ನೂ ಕೂಡ ಪೊಲೀಸರು ಸದ್ಯ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಅದರ ನಡುವೆ ಆತನ ತಾಯಿ ಇದೀಗ ಕಣ್ಣೀರಿಟ್ಟಿದ್ದಾರೆ. ತಾಯಿಯ ಹೆಸರು ಬಾನು ಅಂತ ಹೇಳಿ. ಎರಡು ಸಾವಿರದ ಹದಿನೆಂಟರಿಂದ ಆತನ ಜೊತೆಗೆ ನಮಗ್ ಸಂಪರ್ಕ ಇಲ್ಲ. ಆತ ಎಲ್ಲಿದ್ದ, ಏನ್ ಮಾಡ್ತಿದ್ದ, ಯಾವ ವಿಚಾರವೂ ಕೂಡ ಗೊತ್ತಿಲ್ಲ. ಆತ ಈ ಕೃತ್ಯದಲ್ಲಿ ಭಾಗಿ ಆಗಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಅಪ್ಪಿತಪ್ಪಿ ಏನಾದ್ರೂ ಭಾಗಿ ಆಗಿದ್ರೆ ಆತನನ್ನ ಹೊಸಕಿ ಹಾಕಿ ಅಂತ ಹೇಳಿ ಆತನ ತಾಯಿಯೇ ಇದೀಗ ಹೇಳ್ತಾ ಇದ್ದಾರೆ. ಜೊತೆಗೆ ಆತನಿಗೆ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ, ದಯವಿಟ್ಟು ಎಲ್ಲೇ ಇದ್ರೂ ಕೂಡ ಸೇನೆ ಮುಂದೆ ಬಂದು ಶರಣಾಗು, ದಯವಿಟ್ಟು ನಮ್ಮನ್ನ ನೆಮ್ಮದಿಯಿಂದ ಬದುಕೋಕೆ ಬಿಡು, ನಿನ್ನಿಂದಾಗಿ ಇವತ್ತು ಬೀದಿಗೆ ಬಿದ್ದಿದ್ದೇವೆ ಅಥವಾ ನಿನ್ನಿಂದಾಗಿ ಇವತ್ತು ಬದುಕನ್ನ ಸರ್ವನಾಶ ಮಾಡ್ಕೊಳ್ತಾ ಇದ್ದೇವೆ, ದಯವಿಟ್ಟು ಸೇನೆ ಮುಂದೆ ಶರಣಾಗು ಅಂತ ಅವರ ತಾಯಿ, ಅಂದ್ರೆ ಆದಿಲ್ನ ತಾಯಿ ಕಣ್ಣೀರನ್ನ ಇಟ್ಟಿದ್ದಾರೆ. ಈ ಆದಿಲ್ನ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ಈ ಆದಿಲ್ ಮೂಲತಃ ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯವನೇ. ಒಳ್ಳೆ ಎಜುಕೇಶನ್ ಅನ್ನು ಕೂಡ ಪಡ್ಕೊಂಡಿದ್ದಂತೆ. ಹೀಗಿರುವಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕನ ಅಂತಿಮ ದರ್ಶನಕ್ಕೆ ಈತ ಭಾಗಿ ಆಗಿದ್ದಂತೆ. ಅಲ್ಲೂ ಹೋದಂತ ಸಂದರ್ಭದಲ್ಲಿ ಈತನ ತಲೆಯನ್ನ ಹಾಳು ಮಾಡಲಾಗಿದೆ ಅಥವಾ ಧರ್ಮದ ಅಫೀಮನ್ನ ಈತನ ತಲೆಯೊಳಗಡೆ ತುಂಬಲಾಗಿದೆ. ಹೀಗಾಗಿ ಅದೇ ವರ್ಷ ಆ ಅಫೀಮಿನ ಆ ಇದರಲ್ಲೇ ಈತ ಸ್ಟೂಡೆಂಟ್ ವೀಸಾದಲ್ಲಿ ಸೀದಾ ಪಾಕಿಸ್ತಾನಕ್ಕೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟಾದ ಬಳಿಕ ಕುಟುಂಬಸ್ಥರ ಜೊತೆಗೆ ಈತ ಯಾವುದೇ ಸಂಪರ್ಕದಲ್ಲೂ ಕೂಡ ಇಲ್ಲ. ಕುಟುಂಬಸ್ಥರಿಗೂ ಕೂಡ ಎಲ್ಲಿ ಹೋದ, ಏನ್ ಮಾಡ್ತಿದ್ದಾನೆ, ಯಾವ ವಿಚಾರವೂ ಕೂಡ ಗೊತ್ತಿರಲಿಲ್ಲ. ಅಲ್ಲಿಗೆ ಹೋದಂತವನು ಅಲ್ಲಿ ಲಷ್ಕರ್ ಎ ತೊಯ್ಬಾ ಸಂಘಟನೆ ಜೊತೆಗೆ ಸಂಪರ್ಕವನ್ನ ಸಾಧಿಸ್ತಾನೆ. ಅಂತಿಮವಾಗಿ ಐದು ವರ್ಷಗಳ ಕಾಲ ಈತ ತರಬೇತಿಯನ್ನ ಪಡೆದುಕೊಳ್ತಾನೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈತ ಭಾರತಕ್ಕೆ ವಾಪಸ್ ಬರ್ತಾನೆ. ಇಲ್ಲಿರುವಂತಹ ಉಗ್ರ ಸಂಘಟನೆಗಳ ಜೊತೆಗೆ ಕೈ ಜೋಡಿಸ್ತಾನೆ ಅಥವಾ ಅವರ ಜೊತೆಗೆ ಈತನು ಕೂಡ ಗುರುತಿಸಿಕೊಳ್ತಾನೆ. ಅಂತಿಮವಾಗಿ ಹಫೀಜ್ ಸಯೀದ್ನ ಒಬ್ಬ ಬಂಟ ಇರ್ತಾನಲ್ಲ, ಆತನ ಜೊತೆಗೆ ಈತನಿಗೆ ಒಡನಾಟ ಬಹಳ ಚೆನ್ನಾಗಿರುತ್ತೆ. ಕೊನೆಯದಾಗಿ ಈ pahalgam ದಾಳಿಗೆ ಸಂಬಂಧಪಟ್ಟ ಹಾಗೆ ಯೋಜನೆಯನ್ನ ರೂಪಿಸ್ತಾರೆ. ಅದರಲ್ಲಿ Adil Hussain Thokar master mind. ಯಾಕಂದ್ರೆ ಈತನಿಗೆ pahalgam ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ಅಥವಾ ಕಾಶ್ಮೀರದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ಅಥವಾ ಸುತ್ತಮುತ್ತದ ವಾತಾವರಣದ ಬಗ್ಗೆ ಬಹಳ ಚೆನ್ನಾಗಿ ಅರಿವಿತ್ತು ಈ ಆದಿಲ್ ಹುಸೇನ್ ತೋಕರ್ಗೆ. ಯಾಕಂದ್ರೆ ಈತ ಭಾರತದವನೇ. ಹೀಗಾಗಿ ಈ ದಾಳಿಗೆ ಕಂಪ್ಲೀಟ್ ಯೋಜನೆಯನ್ನ ಈ ಹಫೀಜ್ ಸಯೀದ್ನ ನಿರ್ದೇಶನಂತ ರೂಪಿಸಿದವನೇ ಈ ಆದಿಲ್ ಹುಸೇನ್ ಥೋಕರ್. ಅಂದ್ರೆ ಆತನ ಜೊತೆಗೆ ಬಂದಂತ ಉಗ್ರರಿಗೆ ಶಸ್ತ್ರಾಸ್ತ್ರವನ್ನ ಪೂರೈಕೆ ಮಾಡಿದ್ದಿವನೇ, ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದು ಇವನೇ, ಸ್ವತಃ ಅಖಾಡಕ್ಕೆ ಇಳಿದು ಒಂದಷ್ಟು ಜನರ ಮೇಲೆ ಗುಂಡನ್ನ ಹಾರಿಸಿದಂತವನು ಕೂಡ ಈ ಆದಿಲ್ ಹುಸೇನ್ ಥೋಕರ್. ಸದ್ಯ ಆತನಿಗೋಸ್ಕರ ಹುಡುಕಾಟ ನಡೀತಾ ಇದೆ. ಬಹಳ ಅಚ್ಚರಿಯ ವಿಚಾರ ಅಂದ್ರೆ ಈ ನೆಲದಲ್ಲೇ ಹುಟ್ಟಿ ಈ ನೆಲಕ್ಕೆ ದ್ರೋಹವನ್ನ ಬಗೆಯೋದಿಕ್ಕೆ ಅದು ಯಾವ ರೀತಿಯಾಗಿ ಮನಸ್ಸು ಬಂತು ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಆತನ ಮನೆ ಧ್ವಂಸಗೊಂಡಿದೆ, ಆತನಿಗೋಸ್ಕರ ಹುಡುಕಾಟ ಮುಂದುವರೆದಿದೆ. ಇದು ಒಬ್ಬನ ಕಥೆ ಆದ್ರೆ ಇನ್ನೊಬ್ಬ, ಅಂದ್ರೆ ಇಬ್ಬರು ಭಾರತೀಯರಿದ್ರಲ್ಲ, ಅದರಲ್ಲಿ ಇನ್ನೊಬ್ಬ as if sheik ಅಂತ ಹೇಳಿ ಆತನ ತಂಗಿ ಇದೀಗ ಮಾತಾಡಿದ್ದಾರೆ. ಸ್ವತಃ ತಂಗಿನೇ ಕನ್ಫರ್ಮ್ ಮಾಡಿದ್ದಾರೆ, ಹೌದು ನನ್ನ ಅಣ್ಣ ಓರ್ವ ಉಗ್ರ ಅಂತ ಹೇಳಿ ಮುಜಾಹಿದ್ದೀನ್ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತನಿಗೂ ನಮಗೂ ಸಂಪರ್ಕ ಇಲ್ಲ, ಆತ ನಮ್ಮ ಕುಟುಂಬದವರು ಯಾರ ಜೊತೆಗೂ ಕೂಡ ಒಡನಾಟವನ್ನ ಹೊಂದಿಲ್ಲ, ಬಹಳ ವರ್ಷಗಳ ಹಿಂದೆಯೇ ಆತ ನಮ್ಮಿಂದ ದೂರ ಆಗಿದ್ದಾನೆ, ಆತನಿಗೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಮಗೆ ಈ ರೀತಿಯಾಗಿ ತೊಂದರೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಕಾರಣ ಆಸಿಫ್ ಶೇಖ್ನ ಕಾಶ್ಮೀರದಲ್ಲಿ ಇರುವಂತ ಮನೆಯನ್ನು ಕೂಡ ಇದೀಗ ಸೇನೆ ಧ್ವಂಸಗೊಳಿಸಿದೆ. ಎರಡಂತಸ್ತಿನ ಮನೆಯನ್ನ ಕಂಪ್ಲೀಟ್ ಸ್ಫೋಟಗೊಳಿಸಲಾಗಿದೆ, ಪುಡಿಗಟ್ಟುವಂತ ಕೆಲಸವನ್ನ ಮಾಡಲಾಗಿದೆ. ಈ as if sheik ಕೂಡ ಒಂದಷ್ಟು ವರ್ಷಗಳ ಹಿಂದೆ ಪಾಕಿಸ್ತಾನಕ್ಕೆ ಹೋದಂತವನು. ಅದಾದ ಬಳಿಕ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಜೊತೆಗೆ ಗುರುತಿಸ್ಕೊಳ್ತಾನೆ. ಆ ಲಷ್ಕರ್ ಎ ಸಂಘಟನೆಯಿಂದಲೇ ತರಬೇತಿಯನ್ನ ಪಡೆದುಕೊಳ್ತಾನೆ. ಅದಾದ ಬಳಿಕ ಭಾರತಕ್ಕೆ ವಾಪಸ್ ಬರ್ತಾನೆ. ಅಂತಿಮವಾಗಿ ಈ ಆದಿಲ್ ಹುಸೇನ್ ತೋಕರ್ ನಿರ್ದೇಶನದ ಪ್ರಕಾರವಾಗಿಯೇ ಈ ಕೃತ್ಯದಲ್ಲಿ ಈತನೂ ಕೂಡ ಭಾಗಿಯಾಗ್ತಾನೆ. ಈತನೂ ಕೂಡ ಒಂದಷ್ಟು ಜನರಿಗೆ ಗುಂಡಿಕ್ಕಿದ್ದಾನೆ, ಒಂದಷ್ಟು ಜನರನ್ನ ಬಲಿ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾನೆ. ಇದು ಇವರಿಬ್ಬರಿಗೆ ಸಂಬಂಧಪಟ್ಟಂತ ಡೀಟೇಲ್. ಕೇವಲ ಇವರಿಬ್ಬರ ವಿವರವನ್ನ ಯಾಕೆ ಮುಂದಿಟ್ಟೆ ಅಂದ್ರೆ, ಇನ್ನುಳಿದಂಥವರೆಲ್ಲರೂ ಕೂಡ ಪಾಕಿಸ್ತಾನದ ನೆಲದವರು, ಪಾಕಿಸ್ತಾನದಲ್ಲಿ ಹುಟ್ಟಿ ಬೆಳೆದಂಥವರು. ಅವರಿಗೆ ಭಾರತದ ಮೇಲೆ ಹಿಂದಿನಿಂದಲೂ ಕೂಡ ದ್ವೇಷ ಇರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಕಾರಣಗಳೆಲ್ಲವೂ ಕೂಡ ಇರಬಹುದು. ಆದರೆ ಇವರಿಬ್ಬರು ಕೂಡ ಇಲ್ಲೇ ಹುಟ್ಟದಂಥವರು, ಇಲ್ಲೇ ಬೆಳೆದಂಥವರು, ಅಂತಿಮವಾಗಿ ಇದೇ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡಿದಂಥವರು. ಸದ್ಯ ಇವರೆಲ್ಲರಿಗೋಸ್ಕರ ಹುಡುಕಾಟ ಮುಂದುವರಿತಾ ಇದೆ. ಆದಷ್ಟು ಬೇಗ ಸಿಗ್ಲಿ, ಇವರ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಸೇನೆ ಮಾಡ್ಲಿ ಎನ್ನುವಂತ ಆಶಯವನ್ನ ವ್ಯಕ್ತಪಡಿಸೋಣ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.